ನೋಡಿದ್ರಲ್ಲ, ಸಿಲಿಂಡರ್ ಬ್ಲಾಸ್ಟ್ ಆಗಿ ಯಾವ ಲೆವೆಲ್ಗೆ ಮನೆ ಮಠಗಳು ಧ್ವಂಸ ಆಗೋಗಿದೆಯಂತ. ಜಸ್ಟ್ ಇಮ್ಯಾಜಿನ್, ISI mark ಇರೋ ಕಬ್ಬಿಣ ಸಿಮೆಂಟ್ ಉಪಯೋಗಿಸಿ ಕಟ್ಟಿದ ಬಿಲ್ಡಿಂಗ್ಗಳೇ ಈ ರೇಂಜ್ಗೆ ಪುಡಿ ಪುಡಿಯಾಗಿದೆ ಅಂದ್ರೆ ಇನ್ನು ಇದರೊಳಗೆ ಬದುಕು ಮಾಡ್ತಾ ಇದ್ದ ಮೂಳೆ ಮಾಂಸದ ತಡಿಕೆಯ ಮನುಷ್ಯರು ನಿಜಕ್ಕೂ ಬದುಕಿರ್ತಾರಾ? It is impossible. 2023-24ರಲ್ಲಿ ಒಟ್ಟು 1135 ಸಿಲಿಂಡರ್ ಸ್ಫೋಟ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಬೆಂದು ನೊಂದವರ ನರಳಾಟ. ಈ ನರಳಾಟಗಳನ್ನೆಲ್ಲ ನೋಡಿ the prime report ಸುದ್ದಿವಾಹಿನಿ ತಂಡ ದಂಗು ಬಡ್ದು ಹೋಯ್ತು. ಇದಕ್ಕೆಲ್ಲ ಕೊನೆ ಹಾಡೋದು ಅಸಾಧ್ಯ. ಆದ್ರೆ ಈ ಅವಘಡಗಳನ್ನ ಕಡಿಮೆ ಮಾಡೋ ಗತ್ತು ತಾಕತ್ತು ನಮಗಿದೆಯಂತ ಧೈರ್ಯ ಮಾಡಿ ನಮ್ಮ ರಿಸರ್ಚ್ ಟೀಮ್ ಕಳೆದ ಕೆಲ ತಿಂಗಳಲ್ಲಿ ಎಲ್ಲೆಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಯ್ತು ಮತ್ತು ಅದಕ್ಕೆ ಮುಖ್ಯ ಕಾರಣಗಳು ಏನು ಅನ್ನೋದರ ಬೆನ್ನು ಬಿದ್ದು ತನಿಖಾ ಪತ್ರಿಕೋದ್ಯಮ ಆರಂಭ ಮಾಡ್ತು. ಈ ವೇಳೆ ಸಿಲಿಂಡರ್ ಬ್ಲಾಸ್ಟ್ನ ಕೆಲವು ಕೇಸ್ ಸ್ಟಡೀಸ್ ಅಧ್ಯಯನ ಆರಂಭಿಸಿದ ನಮ್ಮ the prime report ಸುದ್ದಿವಾಹಿನಿ ತಂಡ ಇತ್ತೀಚೆಗೆ ನಡೆದ ಕೆಲವು ಅವಘಡಗಳನ್ನ ಕೂಲಂಕುಷವಾಗಿ ಇನ್ ಡೆಪ್ತ್ ಆಗಿ ಅನ್ವೇಷಿಸ ಹೊರಡ್ತು.
ಗೌರ್ಮೆಂಟ್ ಗೊತ್ತಿಲ್ದಂಗೆ ಎಲ್ಲಾ ರೀತಿಯಾದ ಟ್ಯಾಕ್ಸಸ್ ನ ಕ್ರಿಯೇಟ್ ಮಾಡಿ ತಗೊಬಂದು ಇಲ್ಲಿ ಸಪ್ಲೈ ಮಾಡ್ತಾರೆ. ಸುಮಾರು 6ರಿಂದ 7,000 ಬೆಂಗಳೂರಿಗೆ ಸಪ್ಲೈ ಆಗ್ತದೆ, ಅಲ್ಲಿಂದ ರೀಫಿಲ್ ಆಗ್ತದೆ. ಈ ಮಾಹಿತಿ ನಮ್ಗೆ ಸಿಕ್ಕಿದ ಮೇರೆಗೆ ನಾವು ಅಲ್ಲಿ ಪ್ಲಾಂಟ್ ಹತ್ರ ಹೋಗಿ, ಅಂದ್ರೆ ಏನು ತಮಿಳ್ನಾಡು ಹೋಗಿ ಅಲ್ಲಿಂದ ಇಲ್ಲಿ ಫಾಲೋ ಮಾಡ್ಕೊಂಡು ಗಾಡಿನ ಇಲ್ಲಿ ಇವಾಗ ಸ್ಟಾಪ್ ಮಾಡ್ತಾರೆ. ಯಾಕಂದ್ರೆ ಪೊಲೀಸರಿಗೆ ಮಾಹಿತಿ ಕೊಡೋಣ, ಹಾಗೆ RTO ಅವ್ರಿಗೆ ಮಾಹಿತಿ ಕೊಡೋಣ ಅಂತ RTO ಅವ್ರಿಗೆ ಮಾಹಿತಿ ಕೊಟ್ಟು ಇಲ್ಲಿಗಲ್ ಆಗಿ ಮಾಡ್ತಾರೆ. ಆ ಕಾರಣಕ್ಕಾಗಿ.
ಆಗಸ್ಟ್ ತಿಂಗಳಲ್ಲಿ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಲ್ಲಿ ನಡೆದ ಬ್ಲಾಸ್ಟ್. ಆಡುಗೋಡಿ ಠಾಣಾ ವ್ಯಾಪ್ತಿಯಲ್ಲಿ ಬ್ಲಾಸ್ಟ್ನಿಂದಾಗಿ ಅಮ್ಮ ಮಗಳ ದುರಂತ ಅಂತ್ಯ. ಹುಬ್ಬಳ್ಳಿಯಲ್ಲಿ 8 ಜನರ ದಾರುಣ ಸಾವು. ಹೀಗೆ ನೂರಾರು ಕೇಸುಗಳನ್ನ ಸ್ಟಡಿ ಮಾಡಲಾಯಿತು. ಈ ವೇಳೆ ಈ ಎಲ್ಲಾ ಘಟನೆಗಳಿಗೆ ಕಾರಣ ಏನು ಅನ್ನೋ ನಮ್ಮ ಪ್ರಶ್ನೆಗೆ ಸಿಕ್ಕ ಉತ್ತರ ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್. ಸಾವು ನೋವುಗಳಿಗೆ ಕಾರಣ ಗೊತ್ತಾಗಿದ್ದೇ ತಡ ನಮ್ಮ ತಂಡ ಪಾಪಿಗಳ ಹುಡುಕಾಟಕ್ಕೆ ಫೀಲ್ಡ್ಗೆ ಎಂಟ್ರಿ ಕೊಟ್ಟು ಇದರ ಮೂಲ ಇರೋದು ತಮಿಳುನಾಡಿನಲ್ಲಿ ಅನ್ನೋದನ್ನ ಖಚಿತಪಡಿಸಿಕೊಳ್ತು. ಅಕ್ರಮವಾಗಿ ಗ್ಯಾಸ್ ರೀಫಿಲ್ ಮಾಡ್ತಾ ಇದ್ದ ದಂಧೆಕೋರರನ್ನ ಫಾಲೋ ಮಾಡಿ ಬೆಂಗಳೂರಿನಲ್ಲಿ ಮಾಲ್ ಸಮೇತ ರೆಡ್ ಹ್ಯಾಂಡ್ ಆಗಿ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದೇವೆ.
ಅಂದ್ಹಾಗೆ ನಮ್ಮ ಕೈಗೆ ಸಿಕ್ಕಿರೋ ವಾಹನ ಚಾಲಕನಾದ ಈ ಆರೋಪಿ ರಮೇಶ್ ಚೆಸ್ ಬೋರ್ಡ್ನಲ್ಲಿರೋ ಸಾಮಾನ್ಯ ಸೈನಿಕನ ತರ ಅಷ್ಟೇ. ಬಟ್ ಈ ದಂಧೆಯ ರಿಯಲ್ ಕಿಂಗ್ ಪಿನ್ ತಮಿಳುನಾಡಿನ ತಿರುವಲ್ಲುವರ್ನಲ್ಲಿ ಅಕ್ರಮವಾಗಿ ಜಿಎಂಆರ್ ಎಂಟರ್ಪ್ರೈಸಸ್ ಹೆಸರಿನಲ್ಲಿ ಸಾಮ್ರಾಜ್ಯ ಕಟ್ಟಿದ್ದಾನೆ. ಆತನ ಹೆಸರು ಜೀವ ಗೋವಿಂದರಾಜು ಅಂತ ಚಾಲಕ ಬಾಯ್ಬಿಟ್ಟಿದ್ದು, ಬೇಗೂರು ಮತ್ತು ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ ಮತ್ತು ಕಿಂಗ್ ಪಿನ್ನ ತಲಾಶ್ಗೆ ತಂಡ ರಚನೆಯಾಗಿದೆ. ಎಕ್ಸ್ಪೈರ್ ಆದ ಸಿಲಿಂಡರ್ನಲ್ಲಿ ಗ್ಯಾಸ್ ತುಂಬಿಸಿ ಜನರ ಜೀವ ತೆಗೆತಿದ್ದವರು ಈಗ ಎಫ್ಐಆರ್ ಹಾಕಿಸಿಕೊಂಡು ಜೈಲು ಸೇರಿದ್ದಾರೆ. ಮತ್ತೇನಾದ್ರೂ ಇದೇ ರೀತಿ ದಂಧೆಗಳು ನಮ್ಮ ಕಣ್ಣಿಗೆ ಬಿತ್ತೋ ಅವುಗಳನ್ನ ನಿರ್ನಾಮ ಮಾಡೋವರೆಗೂ ನಮ್ಮ the prime report ಸುದ್ದಿ ವಾಹಿನಿ ತಂಡ ನಿದ್ದೆ ಮಾಡೋದಿಲ್ಲ. ಇದಂತೂ ಸತ್ಯ.